ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಣ್ಣದಾಗಿ ಇದನ್ನು ಡೋರಿ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಸೀರೆನಲ್ಲಿ ಇಷ್ಟು ಮಿಕ್ಕಿತ್ತು, ಅಂದರೆ ಬ್ಲೌಸ್ ಪೀಸ್ ಎಲ್ಲ ಸ್ಟಿಚ್ ಆದಮೇಲೆ ಫುಲ್ಲು ಇಷ್ಟು ಮಿಕ್ಕಿತ್ತು. ಇದರಲ್ಲಿ ನಾನು ಡೋರಿ ಮಾಡೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾವಾಗಲೂ ಅಷ್ಟೇ ಹಿಂಗೆ ಕ್ರಾಸಾಗೆ ಕಟ್ ಮಾಡ್ಕೊಬೇಕು. ಡೋರಿಗಾಗಿರ್ಬೋದು, ಪೈಪಿಂಗಿಗಾಗಿರ್ಬೋದು, ತುಂಬ ಕ್ರಾಸೆಲ್ಲ ಕಟ್ ಮಾಡ್ಕೊಂಬಿಡಿ. ನೋಡಿ, ಹಿಂಗೆ ಮಲ್ಕೊಂಡಂಗೆಲ್ಲ ಕಟ್ ಮಾಡಿ, ಹಿಂಗೆ ಸ್ಟ್ರೈಟ್ ಇರಬೇಕು, ಆವಾಗ ನಿಮಗೆ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ನೋಡಿ ಈ ಥರ ಬೆಲ್ ಕೂಡ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ ಬಾರ್ಡರನ್ನು ಯೂಸ್ ಮಾಡಿಕೊಂಡು. ನೋಡಿ, ಮಿನಿಮಮ್ ಒಂದೊಂದು ಇಂಚು, 1.25 ಇಂಚಷ್ಟು ಈ ರೀತಿ ನೀಟಾಗಿ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಅಕಸ್ಮಾತ್ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಸ್ಟ್ರೈಟ್ ಮಾಡ್ಕೊಳ್ಳಿ. ಇದನ್ನು ಸ್ಟ್ರೈಟ್ ಮಾಡ್ಕೊಂಬೋದು, ತೊಂದರೆ ಇಲ್ಲ. ಈಗ ಇದನ್ನು ಎರಡು ಸೇರಿಸಿ ಹಿಂಗೆ ಬೇಕಾದರೂ ಸ್ಟಿಚ್ ಹಾಕೊಬೋದು, ತೊಂದರೆ ಇಲ್ಲ. ನೀವು ಹಿಂಗೆ ಸ್ಟ್ರೈಟ್ ಹಾಕ್ಕೊಂಡ್ರು ಓಕೆ, ಅಥವಾ ಪ್ಲಸ್ ಥರ ಹಾಕ್ಕೊಂಡ್ರು ಓಕೆ, ಏನಂತ ಇದೇನಾಗಲ್ಲ, ವ್ಯತ್ಯಾಸ ಆಗಲ್ಲ. ಯಾಕಂದರೆ ನಾವು ಆಲ್ರೆಡಿ ಸ್ಪ್ರೆಡ್ ಆಗೋ ಥರ ಮಾಡ್ಕೊಂಡಿರ್ತೀವಲ್ವ, ಹಂಗಾಗಿ ನೀವು ಹಂಗೆ ಬೇಕಾದರೂ ಮಾಡ್ಕೊಬೋದು. ಇಲ್ಲಾಂದರೆ ನೋಡಿ ಹಿಂಗೆ ಮಾಡಿಕೊಂಡು ಪ್ಲಸ್ ಥರ ಈ ಥರ ಕೂಡ ಮಾಡ್ಬೋದು. ನೀವು ಯಾವ ಥರ ಮಾಡಿದ್ರೂ ಓಕೆ, ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಈ ಥರ ಹೊಲ್ಕೊಂಡ್ಮೇಲೆ ಈಗ ಡೋರಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ಥರ ಎಷ್ಟು ಬೇಕು, 1 ಮೀಟರ್ ಅಷ್ಟು ಬೇಕಾಗುತ್ತೆ. ಈಗ ಡೋರಿ ಮಾಡೋದನ್ನು ತೋರಿಸ್ತೀನಿ ಸಣ್ಣದಾಗಿ. ನೋಡಿ, ಇಲ್ಲಿ ನಾನು ಹಿಂಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ನೀಟಾಗಿ ಹಿಂಗೆ ಇಟ್ಕೊಬೇಕಾಗತ್ತೆ. ಇಟ್ಕೊಂಡು ಸ್ಟಾರ್ಟ್ ಮಾಡಿ ತುಂಬ ಸಣ್ಣದಾಗಿ ಸಣ್ಣದಾಗಿ ಹಿಂಗೆ ಹೊಲ್ಕೊಂಬನ್ನಿ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಹೊಲ್ಕೊಂಡ್ಮೇಲೆ ನೀವೇನು ಸಣ್ಣಗೆ, ಇದು ತುಂಬ ಸಣ್ಣದಾಗಿ ಬರಬೇಕು ಅಂದರೆ ಸ್ವಲ್ಪ ಟ್ರಿಮ್ಮನ್ನು ನೀಟಾಗಿ ಮಾಡ್ಕೊಳ್ಳಿ. ತುಂಬ ದಪ್ಪ ಇದ್ದರೆ ಎಳೆಯೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ ಇಷ್ಟಕ್ಕೆ ಕಟ್ ಮಾಡ್ಕೊಂಬಿಡಿ. ನೋಡಿ, ನೀಟಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡಿರೋದಕ್ಕೆ ನಾವೇನು ಮಾಡೋಣ, ಈ ಕಡೆಯಿಂದ ಏನು ನಮ್ಮದು ಇದು ರಿಮೂವರ್ ಇರುತ್ತೋ ಲೂಪ್ ಟರ್ನರ್, ಅದರಲ್ಲಿ ಹಿಂಗೆ ಎಂಡ್ವರೆಗೂ ಹೋಗಿ, ಎಂಡ್ವರೆಗೂ ಹೋಗ್ಬಿಟ್ಟು ನೋಡಿ ಹಿಂಗೇನಿರುತ್ತೆ ಲಾಕ್ ಇದು, ಈ ಲಾಕಿಗೆ ಮೂತಿಯನ್ನು ಸೇರಿಸ್ರಿ ಹಿಂಗೆ ಈ ಥರ. ಇಲ್ಲಿ ನಮಗೆ ಇದು ಬಟ್ಟೆದು ಇಲ್ಲಿ ಒಳಗಡೆಯಿಂದ ಒಂದು ಲಾಕ್ ಥರ ಇರುತ್ತೆ, ಅದನ್ನು ತಗೊಂಡೋಗಿ ಹಿಂಗೆ ಹಾಕ್ಬಿಡಿ. ಅವಾಗ ಕ್ಲೀನಾಗಿ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ಫಸ್ಟು ಸ್ಟಾರ್ಟಿಂಗ್ ನಿಮ್ಗೊಂಚೂರು ಎಳೆಯೋದಕ್ಕೆ ಕಷ್ಟ ಅನಿಸುತ್ತಷ್ಟೇ, ಆಮೇಲೆ ಈಸಿಯಾಗಿ ನೀವು ಎಳಿತಾ ಹೋಗ್ಬೋದು. ನೋಡಿ ಅಲ್ಲಿ ಲಾಕ್ ಆಗಿರುತ್ತೆ, ಏನೂ ತೊಂದರೆ ಇಲ್ದಂಗೆ ಎಳ್ಕೊಬೋದು. ಒಂದು ಸಲ ಬಂದ್ಬಿಡ್ತು ಹಿಂಗೆ ಅಂದರೆ ನಿಮ್ಗೆ ಏನಾಮೇಲೆ ತೊಂದರೆ ಆಗಲ್ಲ, ನಿಧಾನಕ್ಕೆ ಹಿಂಗೆ ಎಳ್ಕೊಂಬನ್ನಿ. ಲೂಪ್ ಟರ್ನರ್ ಎಲ್ಲಿ ಸಿಗುತ್ತೆ ಅಂದರೆ ಮೀಶೋದಲ್ಲಿ ಸಿಗುತ್ತಂತೆ ಹಂಗಂತ ನನಗೊಬ್ಬರು ಕಮೆಂಟ್ ಮಾಡಿದರು. ಮೀಶೋದಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಲೂಪ್ ಟರ್ನರ್ ಅಂತ ಸರ್ಚ್ ಕೊಡಿ. ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಇದರೊಳಗೆ ಸೂಜಿನಲ್ಲೂ ಮಾಡ್ಬೋದಿಲ್ಲ ಅಂತಲ್ಲ, ಆದರೆ ಇದರಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಎಷ್ಟು ಸಣ್ಣದಾಗಿ ಬೇಕಾದರೂ ನೀವು ತೆಗಿಬೋದು. ನೋಡಿ ಎಷ್ಟು ಸಣ್ಣದಾಗಿ ಬಂದೈತೆ ಅಂದರೆ ಇನ್ನೂ ಸಣ್ಣದಾಗಬೇಕಾದ್ರೂ ಮಾಡ್ಕೊಬೋದು, ಆದರೆ ತುಂಬ ಸಣ್ಣ ಆದರೂ ಕೂಡ ನಮಗೆ ಸರಿ ಹೋಗಲ್ಲ. ಹಂಗಾಗಿ ನಾನು ಇಷ್ಟನ್ನು ಮಾಡಿದ್ದೀನಿ. ನಾನು ಮುಂಚೆ ಮಾಡ್ತಿದ್ದಿದ್ದು ತೋರಿಸ್ತೀನಿ. ಸೂಜಿನಲ್ಲಿ ಮಾಡ್ತಿದ್ದಿದ್ದು, ಸೂಜಿನಲ್ಲಿ ಮಾಡಿದಾಗ ನೋಡಿ ಇಷ್ಟಪ್ಪ ಬರ್ತಿತ್ತು. ಈಗ ತೋರಿಸ್ತೀನಿ ನೋಡಿ. ಸೂಜಿನಲ್ಲಿ ಮಾಡೋದಕ್ಕೂ ಲೂಪ್ ಟರ್ನರಲ್ಲಿ ಮಾಡೋದಕ್ಕೂ ಎಷ್ಟು ಸಣ್ಣ ಐತೆ ಅಂತ. ಇದೇ ಸಣ್ಣ ಅಂದರೆ ಇದಕ್ಕಿಂತ ಸಣ್ಣದಾಗಿ ಬಂದೈತೆ. ಈ ಥರ ಬೆಲ್ ಮಾಡ್ಕೊಂಡಿರೋದಕ್ಕೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನೀವು ಯಾವಾಗಲೂ ಇದೇ ಥರ ಬೆಲ್ ಮಾಡ್ತೀರಾ ಅಂದರೆ ಪ್ರತಿಯೊಬ್ಬರು ಇದನ್ನೇ ಕೇಳ್ತಾರೆ, ಹಂಗಾಗಿ ಮಾಡಲೇಬೇಕು. ನೋಡಿ ಲಾಕ್ ಮಾಡಿ, ಇನ್ನೊಂದು ಸೈಡಲ್ಲಿ ಇನ್ನೊಂದನ್ನು ಲಾಕ್ ಮಾಡ್ಕೊ. ನೀಟಾಗಿ ಕಟ್ ಮಾಡಿ. ಇದು ತುಂಬ ಸಣ್ಣ ಇರೋದಕ್ಕೆ ಇಲ್ಲೇನಾಗಲ್ಲ, ನೀಟಾಗಿ ಬರುತ್ತೆ. ನೋಡಿ ಈ ಥರ ಬಂತು. ಇದು ಅಷ್ಟೇ.
ಬೆಲ್ಲ ಆಯಿತು. ಈ ಥರ ಸಣ್ಣದಾಗಿ ಮಾಡಬೇಕು ಅಂದರೆ ಸಣ್ಣದಾಗಿ ಹೊಲ್ಕೊಳ್ಳಿ, ಮತ್ತು ಒಂದು ಸ್ವಲ್ಪ ಕಟ್ ಮಾಡಿ, ಅವಾಗ ನೀಟಾಗಿ ಬರುತ್ತೆ. ನೋಡಿ, ಇದು ಫುಲ್ಲು ಬ್ಲೌಸು ರೆಡಿ ಆಯಿತು. ಏನು ಪಫ್ ಕೊಟ್ಟಿದ್ದೆ ಅದು, ಸ್ಲೀವ್ಸು ಎಲ್ಲ ನೀಟಾಗಿ ಅಟ್ಯಾಚ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಬಂದೈತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ ರಿಯಲ್ಲಾಗಿ. ಬ್ಯಾಕ್ದು ಸಿಂಪಲ್ ಡಿಸೈನ್. ಇದಕ್ಕೆ ನಾನು ಡೋರಿಯನ್ನು ಕೊಡ್ತಾ ಇದ್ದೀನಿ. ಸ್ಯಾರಿ ಬಂದು ಈ ಕಲರ್ ಇತ್ತು, ಹಾಗಾಗಿ ಇದನ್ನು ಅಷ್ಟೇ ಡೋರಿಯನ್ನು ಎಷ್ಟಕ್ಕೆ ಹಾಕಬೇಕು ಅಂದರೆ ನೋಡಿ, ಒಂದಿಷ್ಟಕ್ಕೆ ಒಂದು 2.5 ಇಂಚಿಗೆ ಫಿಕ್ಸ್ ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ನೋಡಿ, ಡೋರಿ ಫಿಕ್ಸ್ ಮಾಡಾಯಿತು. ಎಷ್ಟು ಸಣ್ಣದಾಗಿ ಬಂದೈತೆ ಅಂದ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು. ಡೋರಿ ನೋಡಿ ಫಿಕ್ಸ್ ಮಾಡಿದ್ಮೇಲೆ ಕಾಣಿಸ್ತಾ ಐತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಸಿಂಪಲ್ಲಾಗಿ ದಾರವನ್ನು ಸಣ್ಣದಾಗಿ ಮಾಡ್ಕೊಬೇಕು ಅಂತ. ಇನ್ನೂ ಸಣ್ಣದಾಗಿ ಮಾಡ್ಕೊಬೋದು ಫ್ರೆಂಡ್ಸ್, ಇನ್ನೂ ಸಣ್ಣದಾಗಿ ಮಾಡ್ಬೋದು. ಅಂದರೆ ಕಾಟನ್ ಆ ಥರದಕ್ಕೆಲ್ಲ ಇನ್ನೂ ಸಣ್ಣದಾಗಿ ಕೂಡ ದಾರ ಸೇಮ್ ಥ್ರೆಡ್ ಪೈಪಿಂಗ್ ಏನು ಬರುತ್ತೋ ಅಷ್ಟೇ ದಪ್ಪ ಕೂಡ ಮಾಡ್ಬೋದು. ಅಂದರೆ ಅದು ಕಟ್ಟೋದಕ್ಕೆಲ್ಲ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಇಷ್ಟಾದರೆ ಓಕೆ, ಸಾಕಾಗುತ್ತೆ. ಹಂಗಾಗಿ ನೋಡಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.